ದಲ್ಲಿ ಕಳೆದ ತಿಂಗಳು ಒಂಬತ್ತು ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚತಕ್ಕಂಥ ನಿರ್ಧಾರವನ್ನು ಪ್ರಕಟಣೆ ಮಾಡಿರ್ತಕ್ಕಂಥದ್ದನ್ನು ನಾನು ಖಂಡನೆ ಮಾಡ್ತಾ ಇದ್ದೀನಿ. ಕಾರಣ, ರಾಜ್ಯದ ಶೈಕ್ಷಣಿಕ ಪ್ರಗತಿಗೆ ವಿಶ್ವವಿದ್ಯಾನಿಲಯಗಳ ಅವಶ್ಯಕತೆ ಭಾಳಷ್ಟಿದೆ. ಆ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಡಾಕ್ಟರ್ ಅಶ್ವಥ್ ನಾರಾಯಣರವರು ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಸಂದರ್ಭ, ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಂಬತ್ತು ವಿಶ್ವವಿದ್ಯಾನಿಲಯಗಳನ್ನು ಸ್ಥಾಪನೆ ಮಾಡಿ ಕಾರ್ಯಾಚರಣೆಯನ್ನು ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆ ಸಂದರ್ಭದಲ್ಲಿ ಕೂಡ ಭಾಳಷ್ಟು ಶಿಕ್ಷಣ ತಜ್ಞರನ್ನು, ಶಿಕ್ಷಣ ಪ್ರೇಮಿಗಳನ್ನು, ಸಾಹಿತಿಗಳನ್ನು ವಿಚಾರ ವಿನಿಮಯ ಮಾಡಿ ಶಿಕ್ಷಣ ಸಂಸ್ಥೆಗೆ ಅವಶ್ಯ ಇರತಕ್ಕಂಥ ವಿಶ್ವವಿದ್ಯಾನಿಲಯಗಳ ಸ್ಥಾಪನೆಗೆ ನಿರ್ಧಾರವನ್ನು ತೆಗೆದುಕೊಂಡು ಪೂರ್ವಾಪರ ವಿಚಾರ ಮಾಡಿ ಅವತ್ತಿನ ದಿವಸ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂಬತ್ತು ವಿಶ್ವವಿದ್ಯಾನಿಲಯಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ಕಾರ್ಯಾಚರಣೆ ಕೂಡ ಪ್ರಾರಂಭ ಮಾಡಿರ್ತಕ್ಕಂಥ ವಿಷಯ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಸರ್ಕಾರ ಅವೆಲ್ಲ ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚಬೇಕು ಅಂತಕ್ಕಂಥ ಒಂದು ರಾಜಕೀಯ ದುರುದ್ದೇಶ ಅಥವಾ ಹುನ್ನಾರವನ್ನು ಇಟ್ಟುಕೊಂಡು ಒಂದು ಉಪಸಮಿತಿಯನ್ನು ರಚನೆ ಮಾಡಿ ಅವೆಲ್ಲ ವಿಶ್ವವಿದ್ಯಾನಿಲಯಗಳನ್ನು ರದ್ದುಪಡಿಸ್ತೀವಿ ಅಂತಕ್ಕಂಥ ನಿರ್ಧಾರವನ್ನು ಉಪಮುಖ್ಯಮಂತ್ರಿಗಳು ಘೋಷಣೆ ಮಾಡಿದಾಗ ನಮ್ಮೆಲ್ಲರಿಗೂ ಕೂಡ ಸಾಕಷ್ಟು ನೋವಾಗಿದೆ, ತೊಂದರೆಯಾಗಿದೆ. ಲಕ್ಷಾಂತರ ವಿದ್ಯಾರ್ಥಿಗಳ ಬಾಳಿಗೆ ಇದರಿಂದ ಶೈಕ್ಷಣಿಕವಾಗಿ ತೊಂದರೆ ಆಗ್ತಾ ಇದೆ, ಕುಂಠಿತ ಆಗ್ತಾ ಇದೆ ಅಂತಕ್ಕಂಥ ಹಿನ್ನೆಲೆಯಿಂದ ಯಾವ ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚಬಾರ್ದು ಅಂತಕ್ಕಂಥ ಆಗ್ರಹವನ್ನು ಸರ್ಕಾರಕ್ಕೆ ನಾನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ವಿಶೇಷವಾಗಿ ಇವತ್ತಿನ ದಿವಸ ಜಮಖಂಡಿ ಮಹಾನಗರದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಬಾಗಲಕೋಟೆ ವಿಶ್ವವಿದ್ಯಾನಿಲಯದ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಹೋರಾಟದಲ್ಲಿ ನಾನು ಕೂಡ ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದೇನೆ. ಸುಮಾರು ಹದಿನೈದು ಸಾವಿರ ವಿದ್ಯಾರ್ಥಿಗಳು ಇವತ್ತು ಈ ವಿಶ್ವವಿದ್ಯಾನಿಲಯದಲ್ಲಿ ಇವತ್ತು ಅಡ್ಮಿಷನನ್ನು ಪ್ರತಿ ವರ್ಷ ಪಡಿತಕ್ಕಂಥದ್ದು. ಅಂಥ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಗಮನಿಸಿ ವಿದ್ಯಾರ್ಥಿ ಪರಿಷತ್ ಹೋರಾಟಕ್ಕೆ ಇವತ್ತು ಅಣಿಯಾಗಿದೆ. ಇವತ್ತು ಕೇವಲ ಜಮಖಂಡಿ ಅಷ್ಟಲ್ಲಿ ಅಷ್ಟೇ ಅಲ್ಲ, ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನವರು ಹೋರಾಟಕ್ಕೆ ಇವತ್ತು ಇಳಿದಿದ್ದಾರೆ. ಅವರ ಹೋರಾಟ ಯಶಸ್ವಿ ಆಗಬೇಕು, ಅವರ ಬೇಡಿಕೆ ನ್ಯಾಯಸಮ್ಮತವಾಗಿರ್ತಕ್ಕಂಥದ್ದು ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸರ್ಕಾರಕ್ಕೆ ಇವತ್ತು ಇದನ್ನು ವಿದ್ಯಾರ್ಥಿಗಳ ಧ್ವನಿಯನ್ನು ಕೇಳಿಸ್ಬೇಕು, ಅದನ್ನು ಕೇಳಿಸ್ಕೊಳ್ಬೇಕು, ಇರ್ತಕ್ಕಂಥ ವಿಶ್ವವಿದ್ಯಾನಿಲಯಗಳನ್ನ ಮುಂದುವರಿಸಬೇಕು. ಮುಂದುವರಿಸೋದು ಅಷ್ಟೇ ಅಲ್ಲ, ಕಳೆದ ಬಜೆಟ್ನಲ್ಲಿ ನೀವು ಪ್ರತಿ ವಿಶ್ವವಿದ್ಯಾನಿಲಯಕ್ಕೆ ಎರಡು ಕೋಟಿ ರೂಪಾಯಿ ಅನುದಾನ ಕೊಡುವುದಾಗಿ ವಾಗ್ದಾನ ಮಾಡಿದ್ದೀರಿ, ರೈಟಿಂಗ್ದಲ್ಲಿ ಕೂಡ ಇದೆ. ಆ ಹಣವನ್ನು ಶೀಘ್ರವಾಗಿ ಬಿಡುಗಡೆ ಮಾಡಿ ಈ ವಿಶ್ವವಿದ್ಯಾನಿಲಯಗಳ ಆರ್ಥಿಕ ಚೈತನ್ಯವನ್ನು ತುಂಬತಕ್ಕಂಥ ಕೆಲಸ ಇವತ್ತು ಸರ್ಕಾರ ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದಕ್ಕೆ ಆಧಾರವಾಗಿಟ್ಟುಕೊಂಡು ಒಂದು ಉಪಸಮಿತಿಯನ್ನು ನೇಮಕ ಮಾಡಿ ಆ ಉಪಸಮಿತಿ ವರದಿಯಲ್ಲಿ ಮುನ್ನೂರ ನಲವತ್ತೈದು ಕೋಟಿ ರೂಪಾಯಿ ಅನುದಾನ ಮುಂದಿನ ಐದು ವರ್ಷದ ಅವಧಿಗೆ ಈ ಒಂಬತ್ತು ವಿಶ್ವವಿದ್ಯಾನಿಲಯಕ್ಕೆ ಬೇಕಾಗ್ತದೆ ಅಂತಕ್ಕಂಥ ವರದಿಯನ್ನು ಕೊಟ್ಟಿದ್ದಾರೆ. ಆ ವರದಿಯನ್ನು ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ವಿಶ್ವವಿದ್ಯಾನಿಲಯ ಅಂದಮೇಲೆ ಖರ್ಚು ವೆಚ್ಚಗಳು, ಕಟ್ಟಡ, ಇನ್ಫ್ರಾಸ್ಟ್ರಕ್ಚರು, ಫರ್ನಿಚರ್ಸು, ಸ್ಟಾಫ್ ಎಕ್ಸ್ಪೆನ್ಸಸ್ ಇದ್ದೇ ಇರ್ತದೆ. ಇದೆಲ್ಲವನ್ನ ಮಾಡಬೇಕಾಗಿರ್ತಕ್ಕಂಥದ್ದು ನಾಗರಿಕ ಸಮಾಜದಲ್ಲಿ ನಾಗರಿಕ ಸರ್ಕಾರದ ಕರ್ತವ್ಯ ಆಗಿದೆ. ಶಿಕ್ಷಣಕ್ಕಾಗಿ, ಆರೋಗ್ಯಕ್ಕಾಗಿ ಯಾವುದೇ ಖರ್ಚನ್ನು ಮಾಡಿದರೂ ಕೂಡ ಅದರಿಂದ ನಾವು ಲೆಕ್ಕಾಚಾರ ತೆಗಿಬಾರ್ದು. ಇದು ಸೇವಾ ಭಾವನೆಯಿಂದ ನಾವು ಮಾಡ್ತಕ್ಕಂಥ ಕೆಲಸ ಆಗಿರೋದ್ರಿಂದ ಶಿಕ್ಷಣ ಸಂಸ್ಥೆಯ ಸದೃಢತೆಗಾಗಿ ಮುಂದಿನ ಐದು ವರ್ಷಗಳಲ್ಲಿ ಮುನ್ನೂರ ನಲವತ್ತೈದು ಕೋಟಿ ರೂಪಾಯಿ ಸರ್ಕಾರಕ್ಕೆ ಏನು ಭಾರ ಅಲ್ಲ ಅಂತಕ್ಕಂಥ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಸರ್ಕಾರ ತಕ್ಷಣವೇ ಆ ನಿರ್ಧಾರವನ್ನು ಕೈಬಿಟ್ಟು ಇರ್ತಕ್ಕಂಥ ಎಲ್ಲ ವಿಶ್ವವಿದ್ಯಾನಿಲಯಗಳನ್ನು ಯಥಾವತ್ತಾಗಿ ಮುಂದುವರಿಸಿ ಆರ್ಥಿಕ ಶಕ್ತಿಯನ್ನು ತುಂಬಿ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟು ಅಲ್ಲಿ ಬೇಕಾಗಿರ್ತಕ್ಕಂಥ ಶಿಕ್ಷಣಕ್ಕೆ ಬೇಕಾಗಿರ್ತಕ್ಕಂಥ ಪೀಠೋಪಕರಣಗಳಾಗಿರ್ಬೋದು, ಅಲ್ಲಿ ಪ್ರಾಧ್ಯಾಪಕರ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಫರ್ನಿಚರನ್ನು ಒದಗಿಸ್ತಕ್ಕಂಥದ್ದಾಗಿರ್ಬೋದು, ಲೈಬ್ರರಿ ಫೆಸಿಲಿಟಿ ಕೊಡ್ತಕ್ಕಂಥದ್ದಾಗಿರ್ಬೋದು, ಇವೆಲ್ಲದಕ್ಕೂ ಕೂಡ ಶಕ್ತಿಯನ್ನು ತುಂಬಬೇಕು ಅಂತೇಳಿ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಕೊಂಡ ಇವತ್ತ ಈ ವಿಶ್ವವಿದ್ಯಾಲಯವನ್ನ ಮುಚ್ಚುವಂತ ಕಾರ್ಯ ಮಾಡಕತ್ತಾರಲ್ಲ, ಇವ್ರ ನಡೆ ನೋಡಿ ನನಗ್ ಹೆಂಗ್ ಅನ್ಸಕತ್ತದ ಅಂತಂದ್ರ ಇವ್ರ ಆರ್ಥಿಕತೆ ಕಡಿಮೆ ಆಗಿಲ್ಲ, ಇವ್ರ ನೈತಿಕತೆ ಕಡಿಮೆ ಆಗ್ಯದ ಅಂತ ನನಗ ಅನ್ಸಾಕತ್ತದ. ಆರ್ಥಿಕತೆ ಕಡಿಮೆ ಆಗ್ಯದ ಅದು ಒಂದು ನೆಪ ಇಟ್ಕೊಂಡ ಈ ವಿಶ್ವವಿದ್ಯಾಲಯ ಮುಚ್ಚುವಂತ ಕೆಲಸ ನೀವೇನ್ ಮಾಡಕತ್ತಿರಲ್ಲ, ಇದು ಬಹಳ ದೊಡ್ಡ ಅಪರಾಧ ಅಂತ ನಾ ಹೇಳಕ್ ಇಚ್ಛ ಪಡ್ತೇನೆ. ಯಾಕಂತಂದ್ರ ಈ ವಿಶ್ವವಿದ್ಯಾಲಯಗಳು ಯಾಕೆ ಪುಟ್ಕೊಂಡವಂತಂದ್ರ ಇದರ ಮೂಲ ಉದ್ದೇಶಗಳು ಏನಂತಂದ್ರ ಇಲ್ಲಿರುವಂತ ಎಲ್ಲಾ ಬಡ ವಿದ್ಯಾರ್ಥಿಗಳಿಗೆ ಒಳ್ಳೆ ವಿದ್ಯಾಭ್ಯಾಸ ದೊರಕಲಿ, ಒಳ್ಳೆ ಶಿಕ್ಷಣ ದೊರಕಲಿ ಅಂತ ಎಲ್ಲಾ ಒಂಬತ್ತು ವಿಶ್ವವಿದ್ಯಾಲಯಗಳು ಇಲ್ಲಿ ನಿರ್ಮಾಣ ಆಗ್ಯಾವು. ಅದನ್ನು ಮುಚ್ಚುವಂತ ಕೆಲಸವನ್ನು ನೀವು ಮಾಡಾಕತ್ತಿರಲ್ಲ, ಅದು ದಯವಿಟ್ಟು ಆಗ್ಬಾರ್ದು. ಇದು ಈ ನಾಡಿನ ವಿಪರ್ಯಾಸ ಎಂತದಂತಂದ್ರ ಪರಿಸರವನ್ನು ಹಾಳು ಮಾಡುವಂತ ಕಾರ್ಖಾನೆಗಳನ್ನು ಸಿಟಿ ಒಳಗ ನಿರ್ಮಾಣ ಮಾಡಾಕತ್ತಾರ. ಒಳ್ಳೆ ಪರಿಸರ ನಿರ್ಮಾಣ ಮಾಡುವಂತ ಶಿಕ್ಷಣ ವಿಶ್ವವಿದ್ಯಾಲಯಗಳನ್ನು ಇವತ್ತು ಮುಚ್ಚುವಂತ ಕೆಲಸ ಮಾಡಾಕ ಇದು ಎಂತ ವಿಪರ್ಯಾಸ ಅಂತಕ್ಕಂಥ ನಾವು ನೀವೆಲ್ಲರೂ ಕೂಡ ಒಂದು ಕ್ಷಣ ಅವಲೋಕನ ಮಾಡ್ಕೊಳ್ಬೇಕು. ಅದಕ್ಕ ನಮ್ಮ ಸಾಹೇಬ್ರು ಈಗಾಗ್ಲೇ ಹೇಳಿದಾರ, ದಯವಿಟ್ಟು ನಿಮ್ಗ ವಿನಂತಿ, ನಾವು ಪ್ರಾರ್ಥನೆ ಮಾಡ್ಕೋತೇವೆ, ನಿಮ್ಗ ಹೆದರಿಕೆ ಹಾಕೋದಾಗ್ಲಿ, ನಿಮಗೆ ಹೋರಾಟ ಮಾಡ್ತೇವಂತ ಎದುರಿಸೋದಾಗ್ಲಿ ಮಾಡುವುದಿಲ್ಲ. ದಯವಿಟ್ಟು ಬಡ ಮಕ್ಕಳಿಗೋಸ್ಕರ ನೀವು ಈ ವಿಶ್ವವಿದ್ಯಾಲಯವನ್ನು ಮುಚ್ಚಾಕ್ ಹೋಗ್ಬೇಡ್ರಿ ಅಂತ ನಿಮ್ಮ ತಲೆ ಮುಗಿದು ನಿಮ್ಗೆ ವಿನಂತಿಯನ್ನು ಮಾಡ್ಕೋತೀನಿ. ದಯವಿಟ್ಟು ವಿಶ್ವವಿದ್ಯಾಲಯನ ಮುಚ್ಚಾಕ್ ಹೋಗಾಕ್ ಹೋಗ್ಬೇಡ್ರಿ. ಇಡೀ ನಮ್ಮ ಬಾಗಲಕೋಟೆ, ಇಡೀ ನಮ್ಮ ಒಂಬತ್ತು ವಿಶ್ವವಿದ್ಯಾಲಯದೊಳಗ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿರತಕ್ಕಂಥ ಯೂನಿವರ್ಸಿಟಿ ಯಾವ್ದಾದ್ರು ಇದ್ರ ಅದು ನಮ್ಮ ಬಾಗಲಕೋಟೆ ಯೂನಿವರ್ಸಿಟಿ ಅಂತ ಬಹಳ ಅಭಿಮಾನಪೂರ್ವಕವಾಗಿ ಹೇಳಕ್ ಇಷ್ಟಪಡ್ತೇನೆ. ಅದ್ರ ಸಲುವಾಗಿ ನಿಮ್ಗೆ ಏನ್ ಆರ್ಥಿಕತೆ ಕಡಿಮೆ ಆಗ್ಯದ ಅಂತ ಹೇಳಕತ್ತಿರಲ್ಲ, ನಿಮ್ಗೆ ಆರ್ಥಿಕತೆ ಕಡಿಮೆ ಆಗಿತ್ತಂದ್ರ ಬಂದು ನಮ್ಮ ಮುಂದೆ ಹೇಳ್ರಿ. ಎಲ್ಲಾ ವಿದ್ಯಾರ್ಥಿಗಳನ್ನ ಕರ್ಕೊಂಡ, ಎಲ್ಲಾ ಕಾರ್ಯಕರ್ತರ ಕರ್ಕೊಂಡ ನಮ್ಮ ಮಠದಾಗ ಜೋಳಿಗೆ ಇಡ್ತೇನೆ. ಆ ಮಠದ ಜೋಳಿಗೆ ತಗೊಂಡ ಹೆಗಲಿಗೆ ಹಾಕೊಂಡು ಮನೆ ಮನೆ ಭಿಕ್ಷೆ ಬೇಡಿ ನಿಮಗ್ ಮುಟ್ಟಿಸ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ದಯವಿಟ್ಟು ನಿಮ್ಮನ್ನೇ ನಂಬಿದೇವು ನಾವು. ಸರ್ಕಾರವನ್ನು ನಂಬಿ ನಿಮ್ಮಲ್ಲಿ ದೊಡ್ಡ ದೊಡ್ಡ ಚೇರ್ ಮೇಲೆ ನಾವೆಲ್ಲ ಕುಂದಿಸಿದ್ದೇವೆ. ಅದಕ್ಕೆ ಅಪರಾಧವನ್ನು ತರುವಂತ ಕೆಲಸ ನೀವೆಲ್ಲ ಯಾರು ಕೂಡ ಮಾಡಬೇಡ್ರಿ ಅಂತ ನಿಮ್ಮೆಲ್ಲರೂ ಕೂಡ ವಿನಂತಿಯನ್ನು ಮಾಡ್ಕೊಂಡು ನಾನು ಒಂದೆರಡು ಮಾತುಗಳಿಗೆ ವಿರಾಮ.